ಎಲ್ಲರಿಗೂ ನಾನು ಒಂದೇ ವಿನಂತಿ ಮಾಡುವಂತದ್ದು, ದಯಮಾಡಿ ನಮ್ಗೆ ಆಶೀರ್ವಾದ ಮಾಡಿ. ಆ ಮೋದಿಯವರಿಗೆ ನನಗೆ ಆಶೀರ್ವಾದ ಮಾಡುವುದರ ಮೂಲಕ ನೀವು ಮೋದಿಯವರಿಗೆ ಆಶೀರ್ವಾದ ಮಾಡಬೇಕು.
ಮತ್ತೊಮ್ಮೆ ನರೇಂದ್ರ ಮೋದಿ ಸರ್ಕಾರ ಬರಬೇಕು.
ಹಿಂದುತ್ವ ಉಳಿಬೇಕಾದ್ರೆ BJPಗೆ ಓಟ್ ಹಾಕಬೇಕಾಗುತ್ತೆ. ನಾವು ಡೆವಲಪ್ಮೆಂಟ್.
3 ಸಲ ಆಗಿದೆ ಇವಾಗ ಅವ್ರು ಗೆದ್ದಿರೋದು. ಈ ನೆಕ್ಸ್ಟ್ ಸಲನೂ ಅವರೇ ಬರ್ತಾರೆ ಖಂಡಿತ.
ಒಳ್ಳೇದಾಗುತ್ತೆ ಅವ್ರಿಗೆ, ಒಳ್ಳೆ ಮೆಜಾರಿಟಿಯಲ್ಲಿ ಬರ್ತಾರೆ.
ಅಶ್ವತ್ಥನಾರಾಯಣ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಯಾಕಾಗಿ ನಾವು ಇವತ್ತು ಮೋದಿಗೆ ವೋಟ್ ಹಾಕ್ಬೇಕು ಅಂತ ಹೇಳಿ. 10 ವರ್ಷಗಳ ಕಾಲ ಒಂದೇ ಒಂದು ಭ್ರಷ್ಟಾಚಾರದ ಕಪ್ಪು ಚುಕ್ಕೆ ಇಲ್ಲದಂತೆ ಅವರು ನಡ್ಕೊಂಡಿದ್ದಾರೆ, ದೇಶದ ಅಭಿವೃದ್ಧಿ ಮಾಡಿದ್ದಾರೆ, ದೇಶದ ರಕ್ಷಣೆ ಮಾಡಿದ್ದಾರೆ. ಮೊದಲು ಇದ್ದ 65 ವರ್ಷದಲ್ಲಿ ಏನೋ ಅಭಿವೃದ್ಧಿ ಆಗಿತ್ತು, ಅದನ್ನ 10 ವರ್ಷದಲ್ಲಿ ಮಾಡಿ ತೋರಿಸುವಂತ ಒಂದು ದೊಡ್ಡ ಕೆಲಸವನ್ನು ಮಾಡಿದ್ದಾರೆ. ಇವತ್ತು ಫ್ರೀ ರೇಷನ್ ಇರ್ಬೋದು, 5 ಕೆಜಿ ಅಕ್ಕಿ ಕೊಡೋದು, ಕೊರೋನಾದಲ್ಲಿ ನಮ್ಗೆ ಸಹಾಯ ಮಾಡೋದು ಸುಲಭದ ಕೆಲಸ ಅಲ್ಲ ಇಷ್ಟು ದೊಡ್ಡ ದೇಶಕ್ಕೆ. ಆದ್ರೆ ಅದನ್ನು ನಿರಂತರವಾಗಿ ಮಾಡ್ತಾ ಇರುವಂತಹ ಮೋದಿಯವರ ಜೊತೆ ನಾವೆಲ್ಲರೂ ಅವರ ಹೆಜ್ಜೆಗೆ ಒಂದು ಹೆಜ್ಜೆ ಹಾಕಿದ್ರೆ ಮತ್ತೊಂದ್ಸರಿ ಅವರು ದೇಶದ ಪ್ರಧಾನಿ ಆಗ್ತಾರೆ, ಈ ದೇಶದ ಅಭಿವೃದ್ಧಿ ಆಗುತ್ತೆ. ಇವತ್ತು ಹಣಕಾಸಿನ ವ್ಯವಸ್ಥೆಯಲ್ಲಿ ಪ್ರಪಂಚದಲ್ಲಿ ನಾವು 11ನೇ ಜಾಗದಲ್ಲಿ ಇದ್ವಿ ಹಿಂದೆ, ಕೇವಲ 10 ವರ್ಷದಲ್ಲಿ ಅದನ್ನ 5ನೇ ಜಾಗಕ್ಕೆ ನಾವು ತರುವಂತ ಪ್ರಯತ್ನ ಆಗಿದೆ. ಬರುವ 5 ವರ್ಷದಲ್ಲಿ ಅದನ್ನು 3ನೇ ಜಾಗಕ್ಕೆ ತರಬೇಕು. 47ಕ್ಕೆ ಸ್ವಾತಂತ್ರ್ಯೋತ್ಸವದ 100ನೇ ವರ್ಷಕ್ಕೆ ಇಡೀ ಪ್ರಪಂಚದಲ್ಲಿ ಭಾರತ ವಿಶ್ವಗುರು ಆಗ್ಬೇಕು ಅನ್ನುವಂತ ಒಂದು ಪ್ರಯತ್ನವನ್ನ ನರೇಂದ್ರ ಮೋದಿ ಅವರು ಮಾಡ್ತಾ ಇರುವಂತ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೂ ನಾನು ಒಂದೇ ವಿನಂತಿ ಮಾಡುವಂತದ್ದು, ದಯಮಾಡಿ ನಮ್ಗೆ ಆಶೀರ್ವಾದ ಮಾಡಿ. ಆ ಮೋದಿಯವರಿಗೆ ನನಗೆ ಆಶೀರ್ವಾದ ಮಾಡೋದ್ರ ಮೂಲಕ ನೀವು ಮೋದಿಯವರಿಗೆ ಆಶೀರ್ವಾದ ಮಾಡಬೇಕು. ನೀವೆಲ್ಲರೂ ಹೋಗಿ ಲೋಕಸಭೆಯಲ್ಲಿ ಕೈ ಎತ್ತಕ್ಕಾಗಲ್ಲ, ನಿಮ್ಮ ಪರವಾಗಿ MP ಹೋಗಿ ಕೈ ಎತ್ತಿ ಮೋದಿಯವರನ್ನ ಪ್ರಧಾನಿ ಮಾಡಕ್ಕೆ ಅವಕಾಶ ಇರುವಂತದ್ದು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ಅದಕ್ಕಾಗಿ ನೀವೆಲ್ಲರೂ ಕೂಡ ನನಗೆ ಆಶೀರ್ವಾದ ಮಾಡಿ ಅನ್ನುವಂತ ವಿನಂತಿಯನ್ನ ಮಾಡಿ ನಿಮ್ಮೆಲ್ಲರಿಗೆ ಕೂಡ ವಂದನೆಯನ್ನು ಸಲ್ಲಿಸಿ ದಯಮಾಡಿ ವೋಟ್ ಮಾಡಿ ಮತ್ತು ಮಾಡಿಸಿ. ಇಲ್ಲಿ ಪರ್ಸೆಂಟೇಜ್ ಆಫ್ ವೋಟ್ ಬೆಂಗಳೂರಲ್ಲಿ ತುಂಬಾ ಕಡಿಮೆ ಆಗುತ್ತೆ ಅಂತ ನೋವು ಮೋದಿಯವರಿಗಿದೆ. ಅದಕ್ಕಾಗಿ ಈ ಬಾರಿ ಆ ತಪ್ಪು ಮಾಡದೇನೆ ಎಲ್ಲರೂ ಕೂಡ ಹೆಚ್ಚು ವೋಟನ್ನ ಹಾಕಿಸ್ಬೇಕನ್ನುವಂತ ವಿನಂತಿಯನ್ನ ನಾನು ನಿಮ್ಮೆಲ್ಲರಿಗೆ ಮಾಡಿ ನಿಮ್ಮೆಲ್ಲರಿಗೆ ವಂದನೆಯನ್ನು ಸಲ್ಲಿಸಿ ಕಳೆದ ಬರುವಂತ ಒಂದು 28 ದಿನ ಮನೆ ಮನೆಗೆ ಬೆಳಿಗ್ಗೆ ಸಂಜೆ ಓಡಾಡುವಂತ ಕೆಲಸ ನೀವು ಮಾಡ್ಬೇಕನ್ನುವಂತ ಪ್ರಾರ್ಥನೆಯನ್ನ ನಿಮ್ಮೆಲ್ಲರಿಗೆ ಕೂಡ ನಾನು ಮಾಡ್ತಾ ಇದ್ದೀನಿ.
ಏನು ಒಂದು ಮುಂದಿನ 25 ದಿನ ಕಾಲ ತಾವೆಲ್ಲರೂ ಅವರ ಕೈ ಬಲಪಡಿಸಲಿಕ್ಕೆ ಪ್ರತಿಯೊಬ್ಬರನ್ನು ಮತಯಾಚನೆ ಮಾಡಿ ಮತ್ತು ಭಾರತೀಯ ಜನತಾ ಪಾರ್ಟಿಯ ಪಕ್ಷಕ್ಕೆ ಅಭ್ಯರ್ಥಿಯಾಗಿರುವಂತಹ ಕುಮಾರಿ Shobha Karandlaje ಅವರು ಸಹ ತಮ್ಮ ರಾಜಕೀಯ ಜೀವನದಲ್ಲಿ ಗ್ರಾಮೀಣ ಅಭಿವೃದ್ಧಿ ಸಚಿವರಾಗಿ ಮತ್ತು ವಿದ್ಯುತ್ ಶಕ್ತಿ ಸಚಿವರಾಗಿ, ಶಾಸಕರಾಗಿ, ಲೋಕಸಭಾ ಸದಸ್ಯರಾಗಿ, ಇವತ್ತು ಕೇಂದ್ರದ ಕೃಷಿ ಮತ್ತು ಫುಡ್ ಪ್ರೊಸೆಸಿಂಗ್ ನ ಸಚಿವರಾಗಿ ಎಲ್ಲ ವಿಚಾರದಲ್ಲೂ ಮಾನಸ ಏನು ಪರಿಕ್ರಮವನ್ನ, ಮಾನಸ ಪರ್ವತ ಏನು ಕೈಲಾಸದ ಪರಿಕ್ರಮವನ್ನ ಮಾಡಿ ಈ ರೀತಿ ಎಲ್ಲ ನಮ್ಮ ಚಾರಧಾಮಗಳಾಗ್ಲಿ ಇಡೀ ದೇಶ ಉದ್ದಾಗದಲ್ಲಿ ಪ್ರವಾಸವನ್ನ ಮಾಡಿ ಒಂದು ದೊಡ್ಡ ಶಕ್ತಿಯಾಗಿ ಬೆಳೆದಿರೋರೇ ನಮ್ಮ ಕುಮಾರಿ Shobha Karandlaje ಅವರು. ಅವರಿಗೆ ನಾವು ಸಂಪೂರ್ಣ ಬೆಂಬಲವನ್ನು ಕೊಡಬೇಕು. ನಮ್ಮ ಉತ್ತರ ಲೋಕಸಭಾ ಕ್ಷೇತ್ರ ಇಡೀ ದೇಶದಲ್ಲಿ ಅತಿ ದೊಡ್ಡ ಲೋಕಸಭಾ ಕ್ಷೇತ್ರ, 32 ಲಕ್ಷ ಇದೆ. ಅಭ್ಯರ್ಥಿ ಎಲ್ಲ ಕಡೆ ಬರ್ಲಿಕ್ಕಾಗತ್ತಾ? ಎಲ್ಲಾರು ಮಾತಾಡ್ಸ್ಲಿಕ್ಕಾಗತ್ತಾ? ಹಾಗಾಗಿ ನೀವೇ ಎಲ್ಲರೂ ಅಭ್ಯರ್ಥಿಗಳಾಗಿ, ನೀವೇ ನರೇಂದ್ರ ಮೋದಿ ಅವರ ಪರವಾಗಿ ಮತ್ತೊಮ್ಮೆ ನರೇಂದ್ರ ಮೋದಿ ಸರ್ಕಾರ ಬರಬೇಕು. ನಮ್ಮ ಪರಿವಾರ ಯಾವುದು? ನಮ್ಮ ಪರಿವಾರ ನಮ್ಗೆ ಯಾವ ಗ್ಯಾರಂಟಿ ಬೇಕು? ಸೊ ದೇಶಕ್ಕಾಗಿ ಮೋದಿ, ಮೋದಿಗಾಗಿ ನಾವು, ದೇಶಕ್ಕಾಗಿ ಮೋದಿ. ಹಾಗಾಗಿ ಇನ್ನೊಂದು ಚೂರು ಆಲ್ಟರ್ ಮಾಡ್ಬಿಡ್ತೀವಿ, ದೇಶಕ್ಕಾಗಿ ಮೋದಿ, ಬೆಂಗಳೂರು ಉತ್ತರಕ್ಕಾಗಿ.
ಹಿಂದುತ್ವ ಉಳಿಬೇಕಾದ್ರೆ BJPಗೆ ಓಟ್ ಹಾಕಬೇಕಾಗುತ್ತೆ. ನಾವು ಡೆವಲಪ್ಮೆಂಟ್ಸು ದೇಶದಲ್ಲಿ 67 ವರ್ಷದಲ್ಲಿ ಏನು ಆಗದೇ ಇರೋ ಕಾರ್ಯಗಳೆಲ್ಲ ಈಗ ನಡೆದಿದೆ ಈ 14 ವರ್ಷದಲ್ಲಿ. ಮುಂದೆ ಇದೇ ಥರ ಆಗುತ್ತೆ ಅಂತ ಭರವಸೆ ಮೇಲೆ ನಾವು ಮೋದಿನೇ ಗೆಲ್ಲಿಸ್ಬೇಕಾಗತ್ತೆ. ಮತ್ತೊಮ್ಮೆ ಮೋದಿ, ನಾವು ಯಾವತ್ತೂ ಮೋದಿ ಪರವಾಗಿ ಓಟು.
ಸರ್, ಬಿಜೆಪಿ ಬರೀ ಹಿಂದೂ ಅಂತ ಅಂತಾರೆ, ಮುಸ್ಲಿಮ್ಗೆಲ್ಲ ಅನ್ಯಾಯ ಮಾಡ್ತಾರೆ ಅಂತ ಒಂದು ಕೂಗಿದೆ.
ಆ ಥರ ಏನಿಲ್ಲ, ಅವರು ನಮ್ಮ ಒಂದು ಪಾರ್ಟ್ ಆಗಿಬಿಟ್ಟಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಅವರು ನಾವು ಬಟ್ ಅವ್ರದ್ದೇ ಒಂದು ಕಾನೂನು ಮಾಡ್ಕೊಳ್ಳೋಕೆ ಆಗೋದಿಲ್ಲ.
ಅವರು ಮಾಡೋದು ಸರ್,
ಒಂದೇ ದೇಶದಲ್ಲಿ ಇದ್ಮೇಲೆ ನಮ್ಮ ಪಾಲಿಸಿನೇ ನಾವು ಕಾನೂನು ಏನಿದೆ ಅದನ್ನೇ ಅವರು ಮಾಡಬೇಕಾಗ್ತದೆ.
ಇವಾಗ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಯಾವ ರೀತಿ ಒಂದು ಅವ್ರು ಹೇಳ್ತಾರೆ ಕಾಂಗ್ರೆಸ್ ಅವರು ನಮಗೆ ಬಲ ಜಾಸ್ತಿ ಸರ್ಕಾರ ಇದೆ ಅಂತ ಹೇಳ್ತಾರೆ.
ಆ ಥರ ಏನಿಲ್ಲ, ಈಗ ಇಬ್ಬರು ಒಂದಾಗಿರೋದ್ರಿಂದ ನಮ್ಮ ಇದರಲ್ಲಿ 28 ಕ್ಷೇತ್ರದಲ್ಲಿ 25 ಗ್ಯಾರಂಟಿ ಬರುತ್ತೆ ಅಂತ ನಾನು ಆಶ್ವಾಸನೆ ಕೊಡ್ತೀನಿ.
ಮತ್ತೊಮ್ಮೆ ಇಲ್ಲಿ ಸದಾನಂದ ಗೌಡ್ರು ಇದ್ರು, ಆದರೆ ಈಗ Shobha Karandlaje ಅವರಿಗೆ ಆಯ್ಕೆ ಆಗಿದ್ದಾರೆ.
ಹೌದು,
ಸೊ ಏನಾದ್ರು ವ್ಯತ್ಯಾಸ ಆಗುತ್ತಾ ಅಂತ?
ಇಲ್ಲಿ ನೋಡಿ.
ಏನಿಲ್ಲ ಸರ್, ಬರೋದೇ ಮೋದಿ ಪಾರ್ಟಿ. 3 ಸಲ ಆಗಿದೆ ಇವಾಗ ಅವ್ರು ಗೆದ್ದಿರೋದು. ಈ ನೆಕ್ಸ್ಟ್ ಸಲನೂ ಅವರೇ ಬರ್ತಾರೆ ಖಂಡಿತ. ಮೋದಿ ಅಂದರೆ ನಮ್ಗೆ ಭಾಳ ಅಭಿಮಾನ.
ಓಕೆ ಸರ್, ಕ್ಷೇತ್ರದಲ್ಲಿ ವ್ಯಕ್ತಿ ಯಾರೇ ಬದಲಾದರೂ ಪಕ್ಷಕ್ಕೆ
ಪಕ್ಷ ಅಂತೂ ಗ್ಯಾರಂಟಿ BJPನೇ ಬರೋದು. ನಾವೆಲ್ಲ ಮೇಡಮ್ Shobha Karandlaje ನಾವು ಬರೋದು ಮೋದಿ ಫೇವರ್. ನಾವು ಮೋದಿ ಅವರು ಇದು ನಮಗೆ ಭಾಳ ಇಷ್ಟ ಅವರು ಅಂದರೆ ಅವ್ರ ಪರವಾಗಿ ನಾವು ಓಟ್ ಹಾಕ್ತೀವಿ
ಎಷ್ಟು ಇದ್ರೊಳಗೆ ಹೇಳ್ಬೋದು ಸರ್?
ಸರ್. ಒಳ್ಳೆ ಲೀಡಿಂಗಲ್ಲಿ ಬರುತ್ತೆ ಖಂಡಿತ, 70% ಬರುತ್ತೆ.
70% ಬರುತ್ತೆ ಸರ್.
ತಮ್ಮ ಹೆಸರು ಹೇಳಿ ಸರ್.
ಆದಿನಾರಾಯಣ್ ಸರ್ ನಮ್ಮ ಹೆಸರು. ನಾವು ಮೋದಿ ಅಭಿಮಾನಿ, ಕಾರ್ಯಕರ್ತರು.
ಮಲ್ಲೇಶ್ವರ ಈ
ಹೌದು, ಕಾರ್ಯಕರ್ತರು ನಮ್ಗೆ.
ಹೇಳಿ.
ಕ್ಷೇತ್ರಕ್ಕೆ ನಮ್ಮ Shobha Karandlaje ಹಾಗೂ ಅಶ್ವತ್ಥ ಇಬ್ಬರು ಬಂದಿದ್ದಾರೆ.
ಹೌದು, ಬಂದಿದ್ದರು.
ಸೊ ಚುನಾವಣೆ ಕಾವು ರಂಗೇರ್ತಿದೆ.
ಏನ್ ಹೇಳಕ್ ಬಯಸ್ತೀರಾ ಸರ್?
ಒಳ್ಳೇದಾಗಲಿ ಅಂತ ಇದು ಮಾಡ್ತೀವಿ, ಒಳ್ಳೇದಾಗಲಿ ಅಂತ ಇದು ಮಾಡ್ತೀವಿ.
ಅಲ್ಲ, ಕ್ಯಾಮ್ರಾ ನೋಡಿ ಸರ್.
ಖಂಡಿತ BJPನೇ ಬರೋದು.
BJPನೇ ಬರೋದು, ನರೇಂದ್ರ ಮೋದಿಯವರೇ ಬರೋದು ಹೇಳಿ.
ಸರ್, ನೀವು ಇಲ್ಲಿಂದ ಎಷ್ಟು ಲೀಡ್ ಕೊಡ್ಬೋದು ಸರ್, ಯಾವ ರೀತಿ ಸಪೋರ್ಟ್ ಮಾಡ್ತೀರಾ, ಅದ್ರ ಬಗ್ಗೆ ಚಿಕ್ಕದಾಗಿ ತಿಳಿಸಿ ಸರ್.
ಎಲ್ಲ ಒಳ್ಳೆ ಥರ. ನಾವು ಲಾಸ್ಟ್ ಇಯರು MLA ಇವ್ರಿಗೆಲ್ಲ ಇದು ಮಾಡಿದ್ವಿ, ಅಶ್ವಥ್ ನಾರಾಯಣಗೆ. ಒಳ್ಳೇದಾಗುತ್ತೆ ಅವ್ರಿಗೆ, ಒಳ್ಳೆ ಥರ ಮೆಜಾರಿಟಿಯಲ್ಲಿ ಬರ್ತಾರೆ.
ಸರ್, ಇವಾಗ ಪ್ರಶ್ನೆ, ಬಿಜೆಪಿಗೆ ಏನಕ್ಕೆ ಮತ ನೀಡಬೇಕು?
ಎಲ್ಲ ಥರ ಒಳ್ಳೆತನ ಇದೆ, ಒಳ್ಳೆ ಡೆವಲಪ್ಮೆಂಟ್ ಇದೆ, ಮಾಡ್ತಾವ್ರೆ ಒಳ್ಳೆ.
ಶೋಭಕ್ಕ ಬಂದ ನಂತರ ಮುಂದಿನ ಕೆಲಸಗಳು ಯಾವ ರೀತಿ ಇರುತ್ತೆ ಅಂತ ನಿಮ್ಮ?
ಎಲ್ಲ ಥರ ಆಗುತ್ತೆ ಅಂತ ಒಂದು ನಂಬಿಕೆ ಇದೆ, ಭರವಸೆ ಇದೆ.